ವಿದ್ಯಾರ್ಥಿಗಳು ಅನುಪಮ ಸಾಧನೆಗೈದಿಗರು. ಬಾಡದ ವಿದ್ಯಾರ್ಥಿಗಳು ಅನುಪಮ ಸಾಧನೆಗೈದಿಗರು. ಕಲಾ ವಿಭಾಗದ ಲಾವಣ್ಯ ಮಾಡಿದ ಸಾಧನೆ ಅನನ್ಯ. ಕಲಾ ವಿಭಾಗದ ಲಾವಣ್ಯ ಮಾಡಿದ ಸಾಧನೆ ಅನನ್ಯ. ವಾಣಿಜ್ಯದ ಪ್ರವೀಣ, ವಾಣಿಜ್ಯದ ಪ್ರವೀಣ, ಸಾಧನೆಯೊಳು ಅಗ್ರಗಣ್ಯ, ಸಾಧನೆಯೊಳು ಅಗ್ರಗಣ್ಯ. ವಿಜ್ಞಾನದ ಮಿನಾಬಿ ಸಾಧನೆಗಳ ಒಡನಾಡಿ. ವಿಜ್ಞಾನದ ಮಿನಾಭಿ ಸಾಧನೆಗಳ ಒಡನಾಡಿ. ಕಲೆಯೊಳು ಬೆಳಗಿದ ರಕ್ಷಿತ ರಕ್ಷಿತ ಕಾವ್ಯ ಸುವರ್ಣ. ಕಲೆಯೊಳು ಬೆಳಗಿದ ರಕ್ಷಿತ ರಕ್ಷಿತ ಕಾವ್ಯ ಸುವರ್ಣ. ವಾಣಿಜ್ಯವ ಮೆರೆಸಿದ ಪಲ್ಲವಿ ಅಂಜಲಿ ರಕ್ಷಿತ. ವಿನುತ ವಿಕಾಸ ಸೌಜನ್ಯ ನಮಿತ ರಾಘವೇಂದ್ರ ರಜತ. ವಾಣಿಜ್ಯವ ಮೆರೆಸಿದ ಪಲ್ಲವಿ ಅಂಜಲಿ ರಕ್ಷಿತ. ವಿನೂತ ವಿಕಾಸ ಸೌಜನ್ಯ ನಮಿತ ರಾಘವೇಂದ್ರ ರಜತ. ವಿಜ್ಞಾನವ ಮೆರೆಸಿದ ಯಶ್ವಿನ್ ಅರ್ಜಬಾನು ಪೂಜಾ. ವಿಜ್ಞಾನವ ಮೆರೆಸಿದ ಯಶ್ವಿನ್ ಅರ್ಜಬಾನು ಪೂಜಾ. ಸಾಯಿರಾಜ ಅಭಿಷೇಕ ಮಾನಸ ಚೈತನ್ಯ. ಸಾಯಿರಾಜ ಅಭಿಷೇಕ ಮಾನಸ ಚೈತನ್ಯ. ಹಲವರು ಅತ್ಯುನ್ನತ ಶ್ರೇಣಿಯ ಮಾಡಿಹರೋ, 100ಕ್ಕೆ 100 ಅಂಕವ ಗಳಿಸಿಗರು. ಹಲವರು ಅತ್ಯುನ್ನತ ಶ್ರೇಣಿಯ ಮಾಡಿಹರೋ, 100ಕ್ಕೆ 100 ಅಂಕವ ಗಳಿಸಿಗರು. ಬನ್ನಿರಿ ನಮ್ಮ ಮಹಾವಿದ್ಯಾಲಯಕ್ಕೆ, ಬನ್ನಿರಿ ನಮ್ಮ ಮಹಾವಿದ್ಯಾಲಯಕ್ಕೆ, ಜ್ಞಾನದ ಜ್ಯೋತಿಯ ಬೆಳಗುವ ಆಲಯಕ್ಕೆ, ಜ್ಞಾನದ ಜ್ಯೋತಿಯ ಬೆಳಗುವ ಆಲಯಕ್ಕೆ. ಬಾಡದ ವಿದ್ಯಾರ್ಥಿಗಳು ಅನುಪಮ ಸಾಧನೆಗೈದಿಗರು. ಬಾಡದ ವಿದ್ಯಾರ್ಥಿಗಳು ಅನುಪಮ ಸಾಧನೆಗೈದಿಗರು. ಬನ್ನಿರಿ ನಮ್ಮ ಮಹಾವಿದ್ಯಾಲಯಕ್ಕೆ, ಜ್ಞಾನದ ಜ್ಯೋತಿಯ ಬೆಳಗುವ ಆಲಯಕ್ಕೆ.